ಮೇ 7ನೇ ತಾರೀಕು shivamogga ಜಿಲ್ಲೆಯಲ್ಲಿ ಮತದಾನ ನಡೆಯಲಿದೆ. ಎಲ್ಲರೂ ತಪ್ಪದೆ ತಮ್ಮ ಹಕ್ಕನ್ನು ಚಲಾಯಿಸಿ ಅಂತ shivamogga ದ ಜಿಲ್ಲಾಧಿಕಾರಿ Gurudatta Hegde ಹೇಳಿದ್ದಾರೆ. ಈಗಾಗಲೇ ಮತದಾನದ ಜಾಗೃತಿ ಮೂಡಿಸಲಾಗ್ತಾ ಇದ್ದು, ಎಲ್ಲರೂ ತಪ್ಪದೆ ತಮ್ಮ ಹಕ್ಕನ್ನ ಚಲಾಯಿಸಬೇಕು ಅಂತ ಕೇಳಿಕೊಂಡ್ರು.
ನಮ್ಮ shivamogga ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ನಡೆಯಲಿದೆ. ಈ ಸಮಯದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳಾಯ್ತು, ಸಾರ್ವಜನಿಕರಾಯ್ತು, ನಾವು ಅಧಿಕಾರಿಗಳಾಯ್ತು, ಒಂದು ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡದೆ ಒಳ್ಳೆಯ ರೀತಿಯಿಂದ ನಮ್ಮ ಚುನಾವಣೆ ಮಾಡ್ಬೇಕಂತ ಹೇಳಿ ನಾನು ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ತಾವು ನೀತಿ ಸಂಹಿತೆ ವೈಲೇಷನ್ ಆಗ್ತಾ ಇದೆ ಅಂತಂದ್ರೆ, ತಮ್ಮ ಲೊಕೇಶನ್ ಅಲ್ಲಿ ಯಾರು ದುಡ್ಡು ಹಂಚ್ತಾ ಇದ್ದಾರೆ ಅಥವಾ ಜಾತಿ ಧರ್ಮ ಇದರ ಆಧಾರದ ಮೇಲೆ ಮತ ಕೇಳ್ತಾ ಇದ್ದಾರೆ, ಕೆಲವು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ, ಅದನ್ನ ತಾವು 1950ಗೆ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡೋ ಮುಖಾಂತರ ನಮಗೆ ಇನ್ಫಾರ್ಮ್ ಮಾಡ್ಬೋದು. ನಾವು ಅದನ್ನ ಕೂಡಲೇ ಅದನ್ನ ಗಂಭೀರವಾಗಿ ಪರಿಗಣಿಸಿ ಅದರ ಮೇಲೆ ನಾವು ಕ್ರಮ ತೆಗೆದುಕೊಳ್ತೀವಿ. ಅದೇ ರೀತಿಯಲ್ಲಿ ತಮ್ಮ ಮನೆಯಲ್ಲೇ ಇದ್ಕೊಂಡು ಅಥವಾ ತಾವು ಎಲ್ಲೇ ಸಹಿತ ಕೋಡ್ ಆಫ್ ಕಂಡಕ್ಟ್ ವೈಲೇಷನ್ ಆಗ್ತಾ ಇದೆ ಅನ್ನೋದನ್ನ ತಾವು ಕಂಡು ಬಂದಲ್ಲಿ ಸಿ ವಿಜಿಲ್ ಆಪ್ ಅನ್ನ ಮೂಲಕ ತಮ್ಮ ಫೋನಲ್ಲೇ ಅದನ್ನ ಇನ್ಸ್ಟಾಲ್ ಮಾಡಿಕೊಂಡು ಆ ಫೋನ್ ಮುಖಾಂತರ ಫೋಟೋ ಮತ್ತು ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಿ ತಮ್ಮ ಲೊಕೇಶನ್ ಅನ್ನು ಸಹಿತ ಅದರಲ್ಲಿ ಶೇರ್ ಮಾಡಿಕೊಂಡು ತಾವು ಈ ಕಂಪ್ಲೇಂಟ್ಸ್ ಅನ್ನ ಕೊಡ್ಬೋದಾಗಿರ್ತದೆ. ಇದನ್ನ ಬಹಳ ಸುಲಭವಾಗಿ ಎಲ್ಲರೂ ಮಾಡ್ಬೋದು. ಅದಕ್ಕೂ ಸಹಿತ ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ ಅವರು ಬಂದು ನಿಮ್ದು ಏನೇ ಸಮಸ್ಯೆ ಇದ್ರು, ಯಾವುದೇ ಉಲ್ಲಂಘನೆ ಆದ್ರೂ ಅದನ್ನ ಸಂಪೂರ್ಣವಾಗಿ ಬಗೆಹರಿಸ್ತಾರೆ. ಅದೇ ರೀತಿ ನಾನು ಯಾವುದೇ ಆಮಿಷಕ್ಕೆ ಒಳಗಾಗದೆ ಇದ್ದಂಗೆ ಹಣ, ಮದ್ಯ ಅಥವಾ ಬೇರೆ ಜಾತಿ ಧರ್ಮ ನೋಡ್ಕೊಂಡು ಮತ ಹಾಕಲ್ಲ. ತಾವು ಸಹಿತ ಅದೇ ರೀತಿ ಯಾವುದೇ ಒಂದು ಬಯಾಸ್ ಇಟ್ಕೊಳ್ಳಾರ್ದೆ ತಾವು ಮತ ಹಾಕಿ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡೋಣ. ನಮ್ಮ shivamogga ಜಿಲ್ಲೆ ಮತ್ತು shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಗೆ ನಾವೆಲ್ಲರೂ ನಾವು ಜೊತೆಗೆ ಕೆಲಸ ಮಾಡೋಣ ಅಂತ ಹೇಳ್ತೀನಿ. ನಾನು ಮತದಾನ ಹಾಕ್ತೀನಿ, ತಾವು ಮತದಾನ ಮಾಡಿ, ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡೋಣ. ಹೋದ ಬಾರಿ 76% ಅಷ್ಟು ಹೋದ ಬಾರಿ ಶೇಕಡ 76ರಷ್ಟು ಮತದಾನ ನಮ್ಮ shivamogga ಲೋಕಸಭೆಯಲ್ಲಿ ಆಗಿತ್ತು. ಅದನ್ನ ಕ್ರಾಸ್ ಮಾಡಿ ಈ ಸದ್ಯ 90% ಗಿಂತ ಜಾಸ್ತಿ ನಾವು ಮತದಾನ ಮಾಡೋಣ ಅಂತ ಹೇಳಿ ನಾನು ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ಇದನ್ನ ಲಾಸ್ಟಿಗೆ ಹೇಳ್ಕೊಳ್ಳ.